ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಈತನ ಹೆಸರು govindaraju ಅಂತ, KP Agrahara police ಠಾಣೆಯ ಇನ್ಸ್ಪೆಕ್ಟರ್. ನಿನ್ನೆ ಏನಾಗಿದ್ದು ಅಂತ ನಾನು ಮೊದಲು ಹೇಳ್ಬಿಡ್ತೀನಿ. ನಿನ್ನೆ ಆತ ಲಂಚವನ್ನು ಪಡೆಯುವಾಗ ಕೈಯಲ್ಲಿ ಲಂಚದ ದುಡ್ಡನ್ನು, ನೋಟುಗಳನ್ನ ಕೈಯಲ್ಲಿ ಹಿಡಿದುಕೊಂಡಿರುವಾಗ ಲೋಕಾಯುಕ್ತ ಪೊಲೀಸರು ರೆಡ್ ಹ್ಯಾಂಡ್ ಆಗಿ ಈತನ್ನ ಸೆರೆ ಹಿಡಿದಿದ್ದಾರೆ. ಅದೇ ದೃಶ್ಯಗಳು ನೀವು ನೋಡ್ತಾ ಇರೋದು. ಹಾಗೆ ಸೆರೆ ಹಿಡಿದಾಗಲೇ ಆತ ಕಿರ್ಚಾಡಿದ್ದು, ಕೂಗಾಡಿದ್ದು, ಆವೇಶಕ್ಕೊಳಗಾಗಿದ್ದು, ಬಿಟ್ಟುಬಿಡಿ ಅಂತ ಹೇಳಿದ್ದು. ಅಲ್ಲೇ ಹಿಂದ್ಗಡೆ ನೋಟಿನ ಕಂತೆಯ ಕವರ್ ಕೂಡ ಬಿದ್ದಿದೆ. ಆತನ್ನ ಐದಾರು ಪೊಲೀಸರು ಹಿಡ್ಕೊಂಡಿದ್ದಾರೆ. ಆತ ಕೂಗಾಡ್ತಾ ಇದ್ದಾನೆ. ಏನು ಪ್ರಕರಣ ಏನು ಹಾಗಾದರೆ? ಪ್ರಕರಣ ಏನು ಅಂದರೆ, ಒಂದು ಚೀಟಿ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಒಬ್ಬಾತನ ಹೆಸರು ಏನು ದೂರಿನಲ್ಲಿ, ಪೊಲೀಸ್ ದೂರಿನಲ್ಲಿದೆ, ಆತನ್ನ ಆ ದೂರಿನಿಂದ ಕೈ ಬಿಡುವ ಹಾಗೂ ಮುಂದೆ ಆತನಿಗೆ ಜಾಮೀನು ಆಗುವಂತೆ ಪ್ರಕರಣದಲ್ಲಿ ನೆರವು ಕೊಡ್ತೀನಿ ಅಂತ ಹೇಳಿ ಆತನಿಂದ ಲಂಚವನ್ನು ಕೇಳಲಾಗಿತ್ತು. ಹಾಗೂ ಈ ಹಿಂದೆ ಈಗಾಗಲೇ 1 ಲಕ್ಷ ರೂಪಾಯಿಗಳನ್ನ ಲಂಚವಾಗಿ ಕೊಡಲಾಗಿತ್ತು ಹಾಗೂ ಆತ ಪಡೆದುಕೊಂಡಿದ್ದ, govindaraju ಪಡೆದುಕೊಂಡಿದ್ದ ಅನ್ನುವಂಥದ್ದು ಆಪಾದನೆ. ನಿನ್ನೆ ಮತ್ತೆ ಉಳಿದ ಕೆಲವು ವರದಿಗಳ ಪ್ರಕಾರ ಸುಮಾರು 4 ಲಕ್ಷ ರೂಪಾಯಿ ಹಣ, ಒಟ್ಟು 5 ಲಕ್ಷ ರೂಪಾಯಿಯ ಡೀಲ್, ಅದರಲ್ಲಿ 1 ಲಕ್ಷ ರೂಪಾಯಿ ಈಗಾಗಲೇ ಅಡ್ವಾನ್ಸ್ ಪಡೆದುಕೊಂಡಿದ್ದ. ಇನ್ನು 4 ಲಕ್ಷ ರೂಪಾಯಿ ನಿನ್ನೆ ಪಡೆದುಕೊಳ್ಳಿಕ್ಕೆ ಹೋದಾಗ ಆತ CAR ground, ಚಾಮರಾಜಪೇಟೆಯ ಮೈಸೂರು ರಸ್ತೆಯಲ್ಲಿರುವಂಥ CAR ಗ್ರೌಂಡಲ್ಲಿ, ಅಲ್ಲಿ ಡೀಲ್ನ ಸ್ಪಾಟ್ ಅಂತ ಡಿಸೈಡ್ ಆಗಿತ್ತು. ಅಲ್ಲಿಗೆ ಇದೇ govindaraju inspector ಬರ್ತಾನೆ. ಆಗ 4 ಲಕ್ಷ ರೂಪಾಯಿ ಹಣವನ್ನು ತೆಗೆದುಕೊಂಡು ಹೋಗಿ ಕೊಟ್ಟಾಗ ಆತನ ಕೈಯಲ್ಲಿ ಇರುವಾಗಲೇ ಪೊಲೀಸರು, ಲೋಕಾಯುಕ್ತ ಪೊಲೀಸರು ಸೆರೆ ಹಿಡಿತಾರೆ. ಈಗ govindaraju ಕಂಬಿ ಎಣಿಸ್ತಾ ಇದ್ದಾನೆ. ಇನ್ನು ಆತನ ಹೆಡೆಮುರಿ ಕಟ್ತಾರೆ, ಕೆಲಸ ಕೂಡ ಕತೆ ಗೋವಿಂದ. ನೋಡಿ, ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಏನು, ಪೊಲೀಸರನ್ನ ನಾವು ಕನ್ನಡದಲ್ಲಿ ಆರಕ್ಷಕರು ಅಂತೀವಿ. ಅಂದರೆ ಅವರು ರಕ್ಷಕರು. ರಕ್ಷಕರೇ ಭಕ್ಷಕರಾದರೆ ಏನಾಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಪ್ರಕರಣ, ಈ ಘಟನೆ, ಈ ದೃಶ್ಯಾವಳಿ. ಈಗ ಹಳೆಯ ಕೆಲವು ವಿಡಿಯೋಗಳೆಲ್ಲ ವೈರಲ್ ಆಗಿದೆ. ಆತ ಇದೇ ದೂರುದಾರರ ಮನೆಗೆ ಹೋಗಿ ಅವರ ಮೇಲೆ ದರ್ಪ ದೌರ್ಜನ್ಯ ತೋರಿದ್ದು, ಅವರದನ್ನು ಪ್ರತಿಭಟಿಸಿದ್ದು, ಎಲ್ಲ ದೃಶ್ಯಗಳು ಈಗ ವೈರಲ್ ಆಗಿದೆ. ಅಂದರೆ ಈತ ಯಾವ ರೀತಿ ಗರ್ಜಿಸ್ತಾ ಇದ್ದ ಅಂದರೆ, ನಾನು ಪೊಲೀಸ್ ಇನ್ಸ್ಪೆಕ್ಟ್ರು, ಎಲ್ಲ ಕಾನೂನು ಪ್ರಕಾರ ಮಾಡ್ತೀನಿ, ಹಾಗೆ ಹೀಗೆ ಅಂತಲೇ ಆಗ ಕೂಗಾಡ್ತಾ ಇದ್ದ. ಒಂದು ರೀತಿ ಆವತ್ತಿನ ಅವನ ಗರ್ಜನೆ ಸಿಂಹದ ಗರ್ಜನೆ ಆಗಿತ್ತು. ಆದರೆ ಈಗ ಸಾಕ್ಷಿ ಸಮೇತ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡ ನಂತರ ಹುಚ್ಚು ನಾಯಿ ಅರಿಚಿದ ಹಾಗೆ ಅರಿಚ್ತಾ ಇರುವಂಥ ದೃಶ್ಯಗಳು ವೈರಲ್ ಆಗಿರೋದನ್ನು ನೀವು ಗಮನಿಸಿದ್ದೀರಿ. ನನ್ನ ಬಿಟ್ಬಿಡಿ, ನಾನೇನು ಮಾಡಿಲ್ಲ, ಪ್ಲೀಸ್ ಪ್ಲೀಸ್, ಅಯ್ಯೋ ಅಮ್ಮ, ಅದು ಏನೇನು ಕೂಗಾಟ ಒಂದು, ಅದೇನು ಆವೇಶ. ನೋಡಿ, ಇಂಥ ಪ್ರಕರಣಗಳು ಯಾಕೆ ಮುಖ್ಯ ಅಂದರೆ, ಪೊಲೀಸರು ಅಂದರೆ ಹೆದರುವ, ಪೊಲೀಸ್ ಠಾಣೆಗೆ ದೂರು ಕೊಡಲಿಕ್ಕೆ ಹೋಗಲಿಕ್ಕೆ ಭಯಪಡುವಂತಹ ಸಾಮಾನ್ಯ ಮನುಷ್ಯ ಭ್ರಷ್ಟರ ಕಾರಣಕ್ಕಾಗಿಯೇ ಹೆದರೋದು, ಬೇರೆ ಯಾವ ಕಾರಣಕ್ಕಾಗೋಲ್ಲ. ಪೊಲೀಸರು ಅಂದರೆ ಒಂದು ಧೈರ್ಯ ಬರಬೇಕು.
ಪೊಲೀಸ್ ಠಾಣೆ ಅಂದರೆ ನಮಗೆ ರಕ್ಷಣೆ ಕೊಡುವ ಸ್ಥಳ ಅಂತ ಅನ್ನಿಸ್ಬೇಕು. ಅದು ಬಿಟ್ಬಿಟ್ಟು ಈ ರೀತಿ ಲಂಚ ಬಾಕತನ ಕೇಳಿದರೆ ಏನಾಗುತ್ತೆ ನೋಡಿ. ಈಗ govindaraju ವಿರುದ್ಧ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ, ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ ಕ್ರಿಮಿನಲ್ ಕೇಸನ್ನು ದಾಖಲಿಸಲಾಗಿದೆ. ಅದರ ಶಿಕ್ಷೆ ಏನಾಗುತ್ತೆ ಅಂತ ಹೇಳಿದ್ರೆ ಕೋರ್ಟಲ್ಲಿ ಡಿಸೈಡ್ ಆದರೆ 3ರಿಂದ 7 ವರ್ಷಗಳ ಶಿಕ್ಷೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿಯಲ್ಲಿ. ಈಗಾಗಲೇ ಪೊಲೀಸರು ಆತನನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಪೊಲೀಸ್ ಯೂನಿಫಾರ್ಮಲ್ಲೇ ಈ ಥರ ರೆಡ್ ಹ್ಯಾಂಡಾಗಿ ಸಿಗಾಕಣ್ಣಲ್ಲ, ಬಹುಶಃ ಸಮಾಜಕ್ಕೆ ಇದೊಂದು ಸಂದೇಶ ಆಗಬೇಕು, ಒಂದು ಮೆಸೇಜ್ ಹೋಗಬೇಕು. ಯಾರೆಲ್ಲ ಲಂಚಗುಳಿತನ ಮಾಡ್ತಾರೆ, ಲಂಚಕ್ಕೆ ಬಾಯಿ ಹೊಡ್ತಾರೆ, ಲಂಚಕ್ಕಾಗಿ ಶೋಷಣೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ಬಹುಶಃ ಅಂಥವರಿಗೆ ಇದೊಂದು ಪಾಠ ಆಗಬೇಕು. ವ್ಯವಸ್ಥೆ ಬಿಡಿ, ಯಾವತ್ತೂ ಸರಿಯಾಗದ ಮಟ್ಟಕ್ಕೆ ಹೋಗಿದೆ ಅನ್ನುವ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಆದರೂ ಕೂಡ ಈ ರೀತಿಯ ಒಂದೊಂದು ಪ್ರಕರಣಗಳು ಕೂಡ ಬಹಳ ಮುಖ್ಯ, ಹಾಗೂ ಅದು ಲೆಸನ್ ಆದರೆ ಮಾತ್ರ ಅರ್ಥಪೂರ್ಣ. ನೀವೇನು ಹೇಳ್ತೀರಿ? govindaraju ಏನು ಶಿಕ್ಷೆ ಆಗಬೇಕು? ಈ ಪ್ರಕರಣದಿಂದ ಯಾವ ಪಾಠ, ಯಾವ ಸಂದೇಶ ಹೋಗಬೇಕು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.